ನೂರು ಜನ್ಮಕ್ಕೂ ನಿನಗಾಗಿ ಎನ್ನುವ ನನ್ನಯ ಸೇವಂತಿ, ದೃಷ್ಟಿ ಬೊಟ್ಟು ನಾನಿಡುವೆ ಕರಿಮನಿ ಮಾಲೀಕ ನಾನಲ್ಲವೇ. ನಾನೇನೇ ಯಜಮಾನ, ಇವಳೇ ಚಿಕ್ಕ ಯಜಮಾನಿ. ಶ್ರಾವಣಿ ಸುಬ್ರಹ್ಮಣ್ಯರ ಮದುವೆ ಶಾಂತಿ ನಿವಾಸದಿ. ರಕ್ತ ಸಂಬಂಧದ ನಂದ ಗೋಕುಲ ಇದುವೇ ಮಯಜಾಲ, ಅಣ್ಣಯ್ಯ ಶಾರದೆ ಫಲ ಫಲ. ಪ್ರೀತಿಗಾಗಿ ಪ್ರಾಣ ಕೊಡುವ ರಾಮಚಾರಿ, ಅಮೃತಧಾರೆ ಸಮಯದಿ ನಾತಿ ಚರಾಮಿ. ಬಿಡಿಸಲಾಗದ ಬ್ರಹ್ಮಗಂಟು ನೀನಾದೆನಾ ಮೈನಾ ನಾನಿನ್ನ ಬಿಡಲಾರೆ. ಭಾಗ್ಯಲಕ್ಷ್ಮಿ ನನ್ನ ಬಾಳಿಗೆ ಭಾರ್ಗವಿ, ಸ್ನೇಹದ ಕಡಲಲ್ಲಿ ಸಾರಥಿಯಾದಳು ಶಾಂಭವಿ.